HD ಕೋಟೆ ಆಡಳಿತ ಸೌಧದ ಆವರಣದಲ್ಲಿ ಆಯೋಜಿಸಲಾಗಿದ್ದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಚಾಮರಾಜನಗರ ಸಂಸದ ಸುನಿಲ್ ಬೋಸ್ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿದರು. ಸಾರ್ವಜನಿಕರಿಂದ ಬಂದ ನೂರಾರು ದೂರುಗಳು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಸಾರಿಗೆ ಇಲಾಖೆ ಮತ್ತು ಕಂದಾಯ ಇಲಾಖೆಯ ಕಾರ್ಯವೈಖರಿಯ ಕುರಿತಾಗಿತ್ತು. ಅಧಿಕಾರಿಗಳನ್ನು ಉದ್ದೇಶಿಸಿ ಮಾತನಾಡಿದ ಸಂಸದ ಸುನಿಲ್ ಬೋಸ್, ಬಡವರನ್ನು ಯಾಕೆ ಪ್ರತಿನಿತ್ಯ ಕಚೇರಿಗಳಿಗೆ ಅಲೆಸುತ್ತೀರಿ? ನ್ಯಾಯಯುತವಾಗಿ ಆಗಬೇಕಾದ ಕೆಲಸಗಳನ್ನು ತುರ್ತಾಗಿ ಮಾಡಿಕೊಡಿ. ಹೊಂದಾಣಿಕೆಯಿಂದ ಕೆಲಸ ಮಾಡಿ. ನಾವು ಹೇಳಿದ ಮೇಲೂ ಕೆಲಸವಾಗದಿದ್ದರೆ ಶಿಫಾರಸ್ಸಿನಿಂದ ನಿಮ್ಮನ್ನು ನೇಮಿಸಬೇಕಾದ ಅಗತ್ಯ ಬರುತ್ತದೆ. ಅಂತಹ ಅಧಿಕಾರಿಗಳು ಜಾಗ ಖಾಲಿ ಮಾಡಿ ಎಂದು ಕಟುವಾಗಿ ಎಚ್ಚರಿಕೆ ನೀಡಿದರು.
ನಾನು ಈ ವಿಷಯದಲ್ಲಿ ಹೇಳ್ತಾ ಇದ್ದೀನಿ, ನಾನು ಈ ವಿಷಯ ಬಹಳ ಸ್ಟ್ರಿಕ್ಟ್ ಅಧಿಕಾರಿಗಳು. ನನಗೆ ಜನಗಳ ಕೆಲಸ ಆಗಬೇಕು. ಎಷ್ಟೊಂದು ಹೇಳಿದ್ರು, ಸರಿಯಾಗಿ ಸ್ಪಂದಿಸಲ್ಲ, ಆಯ್ತು ಮೀಟಿಂಗಲ್ಲಿ ಇರ್ತೀರಾ, ಆಮೇಲೆಲ್ಲ ಮಾಡಿ. ಬಂದಂಥವ್ರಿಗೆ ಏನೋ ಹೇಳೋರು ಉಡಾಫೆ ಮಾತು ಹೇಳಿ ಕಳಿಸ್ಬಿಟ್ಟು ಅಲಿಸ್ಬೇಡಿ. ಅವ್ರ ಕಷ್ಟಗಳು ಅರ್ಥ ಮಾಡಿಕೊಳ್ಳಿ. ನಾನು ಎಲ್ಲರಿಗೂ ಹೇಳಿದೆ ಮಾತು, ಜನಗಳು ನನ್ನ ಗೆಲ್ಸಿರೋದು, ಅನಿಲ್ನ ಗೆಲ್ಸಿರೋದು ನಿಮ್ಗಳ ಪ್ರಶ್ನೆ ಮಾಡಲಿ ಅಂತ. ನೀವು ಚೆನ್ನಾಗಿ ಕೆಲಸ ಮಾಡಿದ್ರೆ ಶಬಾಷ್ ಅಂತೀವಿ, ಇಲ್ಲಾಂದ್ರೆ ಅಷ್ಟೇ ಕಠೋರವಾಗಿ ಮಾತಾಡ್ತೀವಿ.
ಈ ಸಂದರ್ಭದಲ್ಲಿ ಶಾಸಕ ಅನಿಲ್ ಚಿಕ್ಕಮಾದು, ತಹಸೀಲ್ದಾರ್ ಶ್ರೀನಿವಾಸ್, ಕಾರ್ಯನಿರ್ವಾಹಕ ಅಧಿಕಾರಿ ಪ್ರೇಮ್ ಕುಮಾರ್, ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಸಂಘ ಸಂಸ್ಥೆಗಳ ಮುಖಂಡರು ಉಪಸ್ಥಿತರಿದ್ದರು.